ನನ್ನ ಹೆಸರು ಮೌನೇಶ್ ಅಂತಾರೆ ಸರ್. ಏಕಲವ್ಯ ಮಾದರಿ ವಸತಿ ಬಂದಳ್ಳಿ. ನಮ್ಮ ಸ್ಕೂಲಲ್ಲಿ ಎಷ್ಟೇ ಏನು ಟೀಚರ್ಸ್ ನಮ್ಮ ಮಾತೇನು ಕೇಳಲಾಗಿರಿ ಸರ್. ನಿನ್ನೆ ಊಟಕ್ಕೆ ಕೇಳಿದ್ರೆ ಏನಂತಾರೆ, ಎಲ್ಲ ಚಾಲ ಮಾಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಕೇಳಿದ್ರಿ, ಚಾಲನೆ ಮಾಡಿಲ್ಲ ಒಟ್ಟು. ಇವತ್ತು ಕೇಳಿದ್ರೆ ಏನಂತಾರೆ, ನೀವೇ ನಮ್ಮ ಸ್ಟೂಡೆಂಟ್ ಅಲ್ಲ, ಯಾಕೆ ಕೇಳ್ತೀರಿ ಇದೆಲ್ಲ, ನೀವೆಲ್ಲ ಹೋಗ್ರಿ ಸುಮ್ಮ ಓದೋರು, ಮತ್ತೆ ಏನು ಮಾಡಕ್ಕೆ ಹೋಗ್ಬೇಡ್ರಿ, ಓದೋದು ಬಿಟ್ಟು ಇಂಥವೇನು ಕೇಳಕ್ಕೆ ಹೋಗ್ಬೇಡ್ರಿ, ಫೆಸಿಲಿಟಿ ಯಾಕೆ ಕೇಳ್ತೀರಿ ನೀವು, ನಾವೆಲ್ಲ ಕೊಡ್ತೀವಿ ನಿಮ್ಗೆ. ಇದು ನಾವು ಹಂಗೆ ಮನಾರ್ ಸರ್ DO ಸರ್ಗೆ ಹೇಳಿವ್ರಿ, ವಾರ್ಡನ್ ಸರ್ಗೆ ಹೇಳಿವ್ರಿ, ಎಲ್ಲರಿಗೆ ಹೇಳಿವ್ರಿ. ನಾವು ಫಸ್ಟಿಗೆ ಒಂದ್ಸಲ ಬಂದಿದ್ರು ಸರ್, ಮೊನ್ನೆ ಇದ್ರಂಗೆ ಬಂದಿದ್ರು ಸರ್. ಅವಾಗೆಲ್ಲ ಹೇಳಿ ಕರ್ಕೊಂಡು ಹೋಗಿದ್ರು ಸರ್. ಎಲ್ಲ ನಾವೆಲ್ಲ ಮಾಡ್ತೀವಿ ಬರ್ರಿಪ್ಪ ಅಂತಂದು ತಂದೇಸಿ ಈಗ ಏನು ಮಾಡಿಸಿಲ್ಲ ಸರ್, ಏನು ಬದಲಾವಣೆ ಆಗಿಲ್ಲ ಸರ್. ಊಟದಲ್ಲಿ ಅಂತ ಸರ್ ದಿನ ನಾಯಿ ತಿನ್ನಲ್ಲ ಸರ್, ಹಂಗೆ ಆತ್ರಿ ಸರ್ ಊಟ ರೀ ಸರ್. ಡೈಲಿ ಡೈಲಿ ಹೇಳ್ತೀವಿ, ಅದನ್ನ ಹಂಗೆ ಮಾಡ್ತಾರೆ ಸರ್. ಡಿ ಗ್ರೂಪ್ದವ್ರನ್ನ ಎಲ್ಲರೂ ಏನು ಕೆಲಸ ಕರೆಕ್ಟಾಗಿ ಮಾಡಲ್ಲ ರೀ ಸರ್. ಸರ್ಗಳು ಹಾಸ್ಟೆಲ್ಗೆ ಅಂತ ಸರ್, ನಾವು ಒಂದಿನ ಬಾತ್ರೂಮ್ನಲ್ಲಿ ಟಾಯ್ಲೆಟಲ್ಲಿ ಏನು ಜಳಕನೆ ಮಾಡಿಲ್ಲ ಸರ್ ನಾವು ರೀ.
ಟ್ಯಾಂಕ್ ತೊಳೆದಲ್ಲ ರೀ, ಅವು ಹುಡುಗರಿಗೆಲ್ಲ ಇನ್ಫೆಕ್ಷನ್ ಆಗ್ಯಾವ್ರಿ ಅದ್ರಲ್ಲೇ ರೀ. ಅಂದ್ರೂ ಎಷ್ಟು ಸತಿ ಹೇಳಿದ್ರೆ ನಾನು ಕ್ಲೀನೇ ಮಾಡಲ್ಲ ರೀ.
ಈಗ ನೀವು ಸ್ಟೂಡೆಂಟ್ ಅಲ್ಲ ಅಂತಂದರೆ ಮತ್ತೆ ನಿಮ್ಗೆ ಅಲ್ಲಿ ತೊಗೋಬಾರ್ದಲ್ಲ ಹಾಸ್ಟೆಲ್, ನಿಮ್ಗೆ ಯಾಕೆ ತೊಗೊಂಡ್ರು? ಹಾಂ.
ಅದ್ರ ಸಲುವಾಗಿ ನಾವು ಕೇಳಿದಾಗ DC madam.
ಅದ್ರ ಸಲುವಾಗಿ ಸರ್ ನಾವು ಅವ್ರ ಪ್ರಿನ್ಸಿಪಲ್ ಸಲುವಾಗಿ ನಾವು DC office ಹೊಂಟಿವಿ ಸರ್. ನಮ್ಗೆ ಅವ್ರು ನಾವು ಅವ್ರ ಸ್ಟೂಡೆಂಟ್ ಅಲ್ಲ ಅಲ್ಲ ಸರ್, ಅದಕ್ಕೆ ನಾವು ಕೇಳ್ಕೊಂತೀವಿ ಸರ್.
ಈಗ ಸ್ಟೂಡೆಂಟ್ ಅವರ ಸ್ಟೂಡೆಂಟ್ ಅಲ್ಲ ಅಂತಂದರೆ ಮತ್ತೆ ಹಾಸ್ಟೆಲ್ನೇ ಅವಕಾಶನ ಕೊಡಬಾರ್ದಲ್ಲ.
ಸರ್ ಏನಂತಾರೆ ಸರ್, ಕೇಳಿದ್ರೆ TC ಕೊಡ್ತಾಣ ಅಂತಂತಾರೆ ಸರ್.
ಯಾರು ಅಂತಾರೆ?
ಪ್ರಿನ್ಸಿಪಲ್ ಸರ್ ಅಂತಾರೆ.
ಯಾರು ಪ್ರಿನ್ಸಿಪಲ್? ಯಾರು ಇವ್ರ ಹೆಸರು?
ನಂತಲ್ಲಿ TC ಕೊಡಪ್ಪ ಅವ್ರ ಆದ TC ಕೊಡ್ನ ಅಂತಾರೆ.
ಅವ್ರ ಹೆಸರು ಪ್ರಿನ್ಸಿಪಲ್ ಅವ್ರ ಹೆಸರು?
ಅಮಿತ್ ಸರ್ ಅಂತಾರೆ sir.
Amit sir.
R sir charge sir, incharge R sir.
ಹಾಂ.
ಪರ್ಮನೆಂಟ್ ಬೇಡ ಸರ್, ಇಷ್ಟು ನಮ್ಗೆ ಇದು ಮಾಡ್ತಾರೆ ಸರ್. ಕೇಳಿದ್ರೆ ಏನಂತಾರೆ, ನೀವೆಲ್ಲ ಯಾಕೆ ಕೇಳ್ತೀರಿ ಪ್ರಾಬ್ಲಮ್ ಅವೆಲ್ಲ, ಅವೆಲ್ಲ ಮಾಡ್ತೀವಿ. ಎಷ್ಟು ಸಾರಿ ಸರಿ ಭಾಳ ಸರಿ ಕೇಳಿದ್ರಿ ಸರ್. ಹಂಗೆ ರೀ. ಇದು ಒಂದೇ ಸರಿ ಕಿಟ್ ಬಾಕ್ಸ್ ಸರ್ ವರ್ಷದಲ್ಲಿ ಒಂದೇ ತಗೊಂಡಿವಿ ಸರ್. ಕಿಟ್ ಬಾಕ್ಸ್ ತಿಂಗಳು ತಿಂಗಳು ಕೊಡ್ಬೇಕು ಸರ್. ವರ್ಷದಲ್ಲಿ ಒಂದೇ ಸರಿ ತಗೊಂಡಿವಿ ಸರ್. ಸ್ಕೂಲ್ ಯೂನಿಫಾರ್ಮ್ ಅಂತ ಇನ್ನುವರೆಗೆ ಅವ್ರು ಒಂದೇ ನಾನು ಸರ್ ಕೊಟ್ಟಿಲ್ಲ ಸರ್. ಸ್ಕೂಲ್ ಯೂನಿಫಾರ್ಮ್ ಅಧಿಕಾರಿಗಳು ಬಂದೆಲ್ಲ ಹೇಳಿದ್ರು ಸರ್. ಅಧಿಕಾರಿಗಳು ಏನು ಕೇರ್ ಕೇರ್ ಮಾಡಿಲ್ಲ ಸರ್. ಇದೆಲ್ಲ ಮಾಡ್ತೀವಿ ಅಂತ ಹೇಳಿದ್ರು ಸರ್ ಅಷ್ಟೇ ರೀ. ಹಾಸ್ಟೆಲ್ ಅಂತ ಸರ್ ಎಲ್ಲ ಹುಡುಗ ಇನ್ಫೆಕ್ಷನ್ ಸರ್. ಒಂದು ಹುಡುಗ ಅಂತಲ್ಲ ಸರ್, ಎಲ್ಲ ಹುಡುಗ ಬೇಕಾದ್ರೆ ಕೈ ಅವೆಲ್ಲ ಚೆಕ್ ಮಾಡಿ ಸರ್ ರೀ. ಸರ್ ಬೇಕಾದ್ರೆ ನೋಡ್ರಿ ಸರ್, ಇನ್ಫೆಕ್ಷನ್ ಆಗ್ಯಾವ ಸರ್ ಎಲ್ಲ ಕೈಗೂ ಸರ್.
ಯಾರಿಗೆ ಆಗಿದೆ ಇನ್ಫೆಕ್ಷನ್?
ಸರ್ ನೋಡ್ರಿ ಸರ್. ಇಂಥಲ್ಲೆಲ್ಲ ಗಜ್ಜಿ ಮತ್ತೆ ಕಜ್ಜಿ ಇಂಥವೆಲ್ಲ ಹಾಕೈತಾರೆ ಸರ್ ಹುಡುಗರಿಗೆ.
ಹಾಂ.
ಇಂಥವೆಲ್ಲ ಆಗಿ ಸರ್. ಇವೇನು ಎಷ್ಟಲ್ಲಿ ತೋರಿಸ್ರ ಎಲ್ಲ ನಿರ್ಲಕ್ಷ್ಯ ಮಾಡಕತ್ತಾರೆ ಸರ್. ಅವ್ರೇನು ಕೇಳಲ್ಲ ಇಲ್ಲ ಸರ್. ನಾವು ಹೇಳಿದ್ರಿ ಸರ್. ಏನು ಗೊತ್ತಲ್ಲ ಸರ್ ನಮ್ಗೆ, ಯಾರು ಗೊತ್ತಲ್ಲ ಇಲ್ಲ ಸರ್. ಎಲ್ಲ ಎಲ್ಲ ಮಾಡ್ತೀವಿ ಮಾಡ್ತೀವಿ ಅಂತಾರೆ ಸರ್, ಏನು ಮಾಡಲ್ಲ ಸರ್ ಅಷ್ಟೇ ರೀ ಸುಮ್ಮನೆ.
ವಾರ್ಡನ್ ಸರ್ ಅಂತ ನಮ್ಮ ಹಾಸ್ಟೆಲಲ್ಲೇ ಇರಲ್ಲ ಅವ್ರು, ಎಲ್ಲಿ ಇರ್ತಾರೆ ಎಲ್ಲೆಲ್ಲ.
ವಾರ್ಡನ್ ಸರ್ ಅಂತ ಸರ್ ಹಾಸ್ಟೆಲ್ ಅಂದ್ರೆ ಒಂದಿನ ಬಂದು ಕಾಲಿಟ್ಟಿಲ್ಲ ಸರ್.
ವಾರ್ಡನ್ ಹೆಸರೇನು?
ಬಸವಣ್ಣಪ್ಪ ಸರ್ ಅಂತಾರೆ ಸರ್. ಟಾಯ್ಲೆಟ್ನಾಗ ಅಂತ ನೀರೇ ಬರಲ್ಲ ಸರ್. ಒಂದಿನ ಟಾಯ್ಲೆಟ್ ಒಳಗೆ ಕುಂತಿಲ್ಲ ಸರ್ ನಾವು. ಜಳಕನ ಒಂದಿನ ಒಳಗೆ ಬಾತ್ರೂಮ್ನಾಗ ಮಾಡಿಲ್ರಿ ಸರ್ ನಾವು ರೀ. ಹೊರಗೆ ಸರ್, ಹೊರಗೆ ಕೆರೆ ಹತ್ರ ಅದು ಕೆರೆಗೆ ಹೋದ್ರೆ ಸರ್ ಊರನ್ನವ್ರು ಬೈತಾರೆ ಸರ್.
ಎಷ್ಟು ಇದು ವಾರ್ಡನ್ ಬರ್ಲಾರ ಎಷ್ಟು ವರ್ಷ ಆಯಿತು?
ವಾರ್ಡನ್ ಬಂದು 2 ತಿಂಗಳು ಆಯ್ತು ಸರ್. ಮೊದಲು ಅವರೇ ಇದ್ರು ಸರ್. ಬಂದು ಮತ್ತೆ ನಡಬರ್ ಸೆಂಟ್ರಲ್ ಸ್ಟಾಪ್ ಅಂತಲ್ಲ ಸರ್. ಅದಾದ್ಮೇಲೆ ಮತ್ತೆ ಅವ್ರಿಗೆ ಹಾಕ್ತಾರೆ ಸರ್ DO sir. ಮತ್ತೆ ಈಗ ಅವರೇ ಮಾಡಕತ್ತಾರೆ ಸರ್.
ಅಂದರೆ ಬರಂಗಿಲ್ಲ ಒಟ್ಟು ವಾರ್ಡನ್?
ಸರ್ ಬರ್ತಾರೆ ಸರ್, ವಾರ ಒಂದ್ಸರಿ ಎರಡು ಸರಿ ಬರ್ತಾರೆ ಸರ್. ಬಂದ್ರೆ ಏನು ಕೇಳಲ್ಲ ಸರ್, ಸೀದಾ ಆಫೀಸ್ ಮೇಲೆ.
ಇಲ್ಲ, ವಾರ್ಡನ್ ಕೆಲಸ ಅಲ್ಲಿರ್ಬೇಕಲ್ಲ ದಿನ.
ಇಲ್ಲ ಸರ್.
ಒಂದಿನಾನು
ಇನ್ಚಾರ್ಜ್ ಇದಕ್ಕೆ ಸರ್ ಅವ್ರು ಹೋಗಿ ಬರ್ತಾವ ಅಂತ ಅಂತಾರೆ ಸರ್. ಅದಕ್ಕೆ ಹೇಳ್ರಿ ಸರ್, ನಮ್ಮ ಸಮಸ್ಯೆ ಸರ್. ನಾವು ಸ್ಟೋರ್ ರೂಮ್ ಚೆಕ್ ಮಾಡ್ರಿ sir, mall room sir. Mall ರೂಮಲ್ಲಿ ಅಂತ ಸರ್ ಅವೆಲ್ಲ ಟೊಮೆಟೊ ನಾವು ಕೆಳಗೆ ಹಾಕ್ತಾರೆ ಸರ್ ತಿಂಗಳಲ್ಲಿ. ಎಲ್ಲ ಸರ್ 300 ಸ್ಟೂಡೆಂಟ್ ಇವೆ ಸರ್, 350 ಸ್ಟೂಡೆಂಟ್ ಇವೆ ಏಕಲವ್ಯ ಶಾಲೆಯಲ್ಲಿ ಸರ್. ಊಟ ಆದ ಸರ್ ಒಟ್ಟು ಸರಿ ಮಾಡಲ್ರಿ ಸರ್. ಹಾಗಾದ್ರೆ ಸರ್ ಆಯ್ತು ಸರ್, ಕಾಯಿಪಲ್ಲೆ ಎಲ್ಲ ಕಡಿಮೆ ಆಗ್ತಾರೆ ಸರ್. ಏನು
ಈಗ ಇವತ್ತು ಜಿಲ್ಲಾಧಿಕಾರಿ ಇಲ್ಲಲ್ಲ, ಮತ್ತೆ ಹೆಂಗ್ ಮಾಡ್ತೀರಿ ಈಗ?
ಇಲ್ಲ, ಅವ್ರು ಹೋಗಿ ಮನೆಗೆ ಹೋಗಿ ಕುಂದಿರ್ತೀರಿ ಸರ್, ಅದು ಬರತಕ್ ಬಿಡಲ್ಲ ಸರ್. DC office ಮುಂದೆ ಹೋಗಿ ಕುಂದಿರ್ತೀವಿ ನಾವು.
ಹೌದಾ?
ಹಾಂ ಸರ್.
ಒಂದಿನ ಮಾಡಿದಂಗೆಲ್ಲ ಇವಾಗ ನಾವು ಸೆಕೆಂಡ್ PUC ಮತ್ತೆ 10th
ನಾವು ಕಾಲೇಜ್ ಸ್ಕೂಲ್ ಯೂನಿಫಾರ್ಮ್ ಕೊಟ್ಟಿಲ್ರಿ ಸರ್.
ಇವಾಗ ಸೆಕೆಂಡ್ PUC ನಮ್ಮ ಭವಿಷ್ಯನ ಹಾಳಾಗಿ ಹೋಗ್ಯದ. ಇಲ್ಲಿ ಏನು ಇದು ಇವು ಎಲ್ಲ ಫೆಸಿಲಿಟಿ ಸಿಗವಲ್ಲ.
ಒಳ್ಳೇದಲ್ಲ ಅಂತ ನಾವು ಮಾಡಕತ್ತೀವಿ ಸರ್, ಹಿಂದೆ ಬರೋ ಹುಡುಗರಿಗೆ.
ಆದ್ರೆ ಹೆಂಗಿದ್ರೆ ನಮ್ಮ ಸೆಕೆಂಡ್ PUC ಮುಗಿಯಪ್ಪ ಅಂತ ಏನಿಲ್ಲ. ಆದ್ರೆ ಇವಾಗ ಹಿಂದ್ ಬರೋ ಹುಡುಗರಿಗೇನಾದ್ರೂ ಒಳ್ಳೇದಾಗಲಿ ಅಂತ ನಾವು
ಇದು ಮಾಡಕ್ಕೆ ಪಣ ತೊಟ್ಟಿರಿ ಸರ್ ಇವತ್ತ ಹೇಳಕ್ಕೆ.
ನಿಮ್ಗೆ ಅಂತ ಅನ್ಯಾಯ ಇನ್ನೊಬ್ರಿಗೆ ಆಗಬಾರ್ದು.
ಮುಂದೆ ನಮ್ಮ ತಮ್ಮದವ್ರು ಬರ್ತಾರೆ.
ನಮ್ಗೆ ಲಾಸ್ಟ್ ಆಗ್ಬೇಕು. ನಮ್ಗೆ ಇಷ್ಟ ಏನೇನು ಅನ್ಬ ಎಲ್ಲ ನಮ್ಗೆ ಇಲ್ಲಿಗೆ ಎಂಡ್ ಆಗ್ಬಿಡಬೇಕು. ಉಳ್ಕೆದ ಎಲ್ಲ ಏನೇನು ದೊರಕಬೇಕು ಎಲ್ಲ ಸೌಲಭ್ಯ ದೊರಕಬೇಕು.
ಹಂಗೆ ಸರ್, ಹಂಗೆ ರೀ ಸರ್. ನಮ್ಮ ಸ್ಕೂಲ್ ಏನಂತಾರೆ, ಸೆಂಟ್ರಲ್ ಗೌರ್ಮೆಂಟ್ ಅಂತಾರೆ ಸರ್. ಸೆಂಟ್ರಲ್ ಸೌಲಭ್ಯಗಳು ಒಂದಿಲ್ರಿ ಸರ್ ನಮ್ಗಂತ.
ಕರೆಕ್ಟ್ ಕೊಡಲ್ಲ.
ಸ್ಟೇಟ್ ಕರೆಕ್ಟ್ ಕೊಡೋರಿ ಸರ್, ಸೆಂಟ್ರಲ್ ಗೌರ್ಮೆಂಟ್ ಅಂತಾರೆ ಸರ್. ಹಂಗೆ ರೀ.
ಬೇರೆ
ಬೇರೆ ಕಂಪೇರ್ ಮಾಡಿರಿ ಸರ್, ಒಂದು ಸ್ವಲ್ಪ ಚೆನ್ನಾಗಿಲ್ಲ ನಮ್ಮ EMRS school.
ಬೇರೆ
ಬೇರೆ EMRS sir.
ಈಗ ನೀವು ಬರೋ ಮುಂದೆ ಮಾಸ್ತರ್ದು ಏನು ಹೇಳಿಲ್ಲ ಮತ್ತೆ ನಿಮ್ಗೆ ಹೋಗ್ಬೇಡ್ರಪ್ಪ ಅಂತೇಳಿ?
ನೀವು ಸ್ಟೂಡೆಂಟ್ ಅಲ್ಲ ಅಂದಾಗ ನಮ್ದು
ಇಲ್ಲ, ಅವ್ರು ಮಾತಾಡಿಲ್ಲ, ಮಾತಾಡ್ಸಿಲ್ಲ.
ಮಾತಾಡ್ತಾರೆ ಸರ್, ಏನಂತಾರೆ, ನಿಂದ್ರಿ ನಿಂದ್ರಿ ಅಂತಂದ್ರೆ ಸರ್ ಅವ್ರು
ಯಾಕೆ ಅವ್ರು ಸ್ಟೂಡೆಂಟ್ ಅಂದ್ಮೇಲೆ ಯಾಕೆ ಅವ್ರ್ ಮಾತಾಡ್ಬೇಕು ನಾವು?
ಇಲ್ಲಿ ಬಂದು ಬೇರೆ ಮಾತಾಡ್ತಾರೆ ಸರ್.
ಸ್ಟೂಡೆಂಟ್ ಅಲ್ಲ ಅಂದ್ರೆ ನಿಮ್ಗೆ ಅಲ್ಲಿ ಇರ್ಲಕ್ಕೆ ಕೊಡಬಾರ್ದಲ್ಲ.
ಸರ್, ಅದಕ್ಕೆ ಬಂದಿವಿ ಸರ್.
ಎಷ್ಟು ವರ್ಷ, ನೀವು ಎಷ್ಟು ವರ್ಷ ಆಯ್ತು ಅಲ್ಲಿ ಇದ್ದು?
ನಾವು ಸರ್ 10th ಅವ್ರು ಸರ್, 5 ವರ್ಷ ಆಯ್ತು ಸರ್. ನಾವು PU sir.
ಮತ್ತೆ 5 ವರ್ಷ ಹೆಂಗ್ ಇಟ್ಕೊಂಡ್ರು ಅವರು ಸ್ಟೂಡೆಂಟ್ ಅಲ್ಲ ಅಂತಂದ್ರೆ?
ಮೊದಲು ಸರ್ ಈಗ ಬಂದಾರ ಸರ್, ಅಪಾಯಿಂಟ್ ಆಗಿ ಹೊಸದಾಗಿ ಅಪಾಯಿಂಟ್ ಆಗಿ.
ಇಲ್ಲ, ನೀವು 5 ವರ್ಷದಿಂದ ಇದ್ದಿರಲ್ಲ.
ಹಾಂ ಸರ್.
ನೀವು ಸ್ಟೂಡೆಂಟ್ ಅಲ್ಲ ಅಂದ್ರೆ ಅಲ್ಲಿ 5 ವರ್ಷದಿಂದ ಯಾಕೆ ಇಟ್ಕೊಂಡ್ರು ಅವ್ರು ಮತ್ತೆ?
ಈಗ ಹೇಳ್ಯಾರ ಸರ್, ಈ ಪ್ರಿನ್ಸಿಪಲ್ ಸರ್ ಬಂದು. ಮೊದಲೇನು ಯಾರು ಅಂದಿಲ್ಲ ಸರ್. ಈ ಪ್ರಿನ್ಸಿಪಲ್ ಸರ್ ಬಂದು ನೀವು ಸ್ಟೂಡೆಂಟ್ ಎಲ್ಲ ಯಾಕೆ ನಿಮಗೆಲ್ಲ ಇದೆಲ್ಲ ಯಾಕೆ ಬೇಕು, ಯಾಕೆ ಕೇಳ್ತೀರಿ? ಪ್ರಾಬ್ಲಮ್ ಕೇಳಿದ್ರೆ ನೀವು ಯಾಕೆ ಕೇಳ್ತೀರಿ? ಅವೆಲ್ಲ ಕೇಳಬಾರ್ದು ನೀವು, ನಾವು ಮಾಡ್ಸಾರ ಅಂತಂತಾರೆ ಸರ್. ಏನು ಮಾಡ್ಸಲ್ರಿ ಹಂಗೆ ಕೇಳಿದ್ರೆ.
ಏನ್ ಮಾಡ್ಸಿಲ್ಲ ಸರ್. ಇದೇ ತರ ಕೆಮಿಸ್ಟ್ರಿ ಲೆಕ್ಚರ್ ಕಂಬಿದ್ದಾಗ ಅಂತ ಹೇಳಿದ್ರಿ, ಒಮ್ಮಲ್ಗೆ ಸೆಕೆಂಡ್ ಸೆಮಿಗೆ ಕಳ್ಸ್ಯಾರ ಸರ್ ನಮ್ಗೆ. ನಮ್ಮ ಸೆಕೆಂಡ್ PUC ಬರೀ ಇನ್ನ ಎಷ್ಟು ಲೆಸನ್ಸ್ ಅಂದ್ರೆ ಇನ್ನೂ ಕಂಪ್ಲೀಟ್ ಆಗಿಲ್ಲ ರೀ. ಅಂದ್ರೆ ಹೆಂಗಾನ ಇದು ಮಾಡಿ ನಮ್ಮ ಟೀಚರ್ಸ್ ರೀ ಸಪೋರ್ಟಿಂದ ನಮ್ಗೆ ಎಲ್ಲ ಸಬ್ಜೆಕ್ಟ್ ಕವರ್ ಮಾಡಿ ಕೊಟ್ರು.
ಅವ್ರ ಟೀಚರ್ಗಳು ಸರ್ ನಾವ್ ಹೇಳುವಂತಂದ್ರೆ ನಮ್ಗೆ ಅವ್ರು ಬಂದ್ ಗೇಸಿ ಎಕ್ಸ್ಟ್ರಾ ಕ್ಲಾಸ್ ತಗೊಂಡ್ ಮಾಡ್ತಾರೆ ಸರ್. ಅವ್ರ ಅಂತ ಏನು ಸ್ವಲ್ಪ ಏನು ಎಫೆಕ್ಟ್ ಇಲ್ಲ ಸರ್ ಅವ್ರದ್ದು ಸರ್. ಎಕ್ಸ್ಟ್ರಾ ಕ್ಲಾಸ್ ತಗಕ್ ನಾವು ಒಂದೊಂದಿನ ಸಂಡೇ ದಿನ ಬ್ಯಾಡ್ರಿ ಅಲೋ ಇಲ್ಲ ಅಂತಂತಂದ್ರೆ ನಮ್ಗೆ ಬರೋದು ಕರ್ಸೋದೆ ಸರ್. ಎಲ್ಲ ಮುಗಿಯಕ್ಕೆ ಬಂದ್ರೆ ಸೆಕೆಂಡ್ ಸೆಮ್ ಅವಾಗ ಕರ್ಸ್ಯಾರಿ ಸರ್.
ಈಗೆಲ್ಲ ಈಗ ಎಲ್ಲಿಗೆ ಹೋಗೋದು ನೀವು?
DC ಆಫೀಸ್ಗೆ ಹೋಗ್ರಿ ಸರ್. ನಾವು DC madam ಜೊತೆ ಮಾತಾಡ್ರಿ ಸರ್ ಎಟತ್ತಿದ್ದ.
ಇನ್ನು 10 ದಿನದಾಗ.
ಮೊನ್ನೆ ಸರ್ DC ma'am ಬಂದಿದ್ರು ಸರ್, ಪ್ರೋಗ್ರಾಮ್ ಇತ್ತು. ಅವ್ರ ಜೊತೆ ಮಾತಾಡ್ಬೇಕಂದ್ರೆ ಒಟ್ಟು ಮಾತಾಡಕ್ಕೆ ಬಿಟ್ಟಿಲ್ಲ ಸರ್ ನಮ್ಮನ್ನ.